ನಮಸ್ಕಾರ ಇವತ್ತಿನ ಎಪಿಸೋಡಲ್ಲಿ ಫೇಸ್ ಕೇರ್ ಮತ್ತು ಕೈ ಕಾಲುಗಳ ಹೇಗೆ ಸಂರಕ್ಷಣೆ ಮಾಡ್ಕೋಬೇಕು ಮತ್ತು ಹೇಗೆ ಗ್ಲೋ ತರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದಾಗೆ ನಮ್ಮ ಸ್ಕಿನ್ನಲ್ಲಿ ನಾಲ್ಕು ಟೈಪ್ಸ್ ಇರುತ್ತೆ ಒಂದು ಡ್ರೈ ಸ್ಕಿನ್ ಮತ್ತು ಒಂದು ಆಯಿಲಿ ಸ್ಕಿನ್ ಮತ್ತು ಸೆನ್ಸಿಟಿವ್ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ ಡ್ರೈ ಸ್ಕಿನ್ನ ಹೇಗೆ ಕ್ಲೆನ್ಸ್ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಹೋಗ್ತೀನಿ ಇದಕ್ಕೆ ಆಚೆಯಿಂದ ಏನು ನಾವು ತೊಗೊಳ್ಬೇಕಾಗಿರೋ ಅಗತ್ಯ ಇಲ್ಲ ಮನೆ ಮದ್ದಲ್ಲೇ ನಾನು ಹೇಳ್ಕೊಡ್ತಾ ಹೋಗ್ತೀನಿ ಏನಂದರೆ ಡ್ರೈ ಸ್ಕಿನ್ ನಮಗೆ ತುಂಬ ಮುಖ ಡ್ರೈ ಆಗಿರುತ್ತೆ ಇದಕ್ಕಾಗಿ ನಾವು ಇನ್ನೊಂದಷ್ಟು ಡ್ರೈ ಮಾಡೋಷ್ಟು ಅಗತ್ಯ ಇಲ್ಲ ಆದಷ್ಟು ಸೋಪ್ನ ಯೂಸ್ನ ಕಡಿಮೆ ಮಾಡಬೇಕಾಗತ್ತೆ ಆದಷ್ಟು ಕಡಲೆ ಹಿಟ್ಟನ್ನ ನಾವು ಯೂಸ್ ಮಾಡಬೇಕಾಗತ್ತೆ ಕಡಲೆ ಹಿಟ್ಟಲ್ಲಿ ಆ್ಯಸ್ಟಿಜೆಂಟ್ ಅಂಶ ಜಾಸ್ತಿ ಇರೋದರಿಂದ ಕಡಲೆ ಹಿಟ್ಟು ಮತ್ತು ಹಸಿ ಹಾಲು ನಮಗೆ ಈ ರೀಟೈನ್ ಮಾಡಿಕೊಡತ್ತೆ ಅಂದರೆ ನಮ್ಮ ಮುಖದಲ್ಲಿ ಏನು ಒಂದು ನ್ಯಾಚುರಲ್ ಆಯಿಲ್ಸ್ ಇರತ್ತೆ ಅದನ್ನು ರಿಟೈನ್ ಮಾಡ್ತಾ ಹೋಗುತ್ತೆ ಸೊ ಯಾವಾಗಲೂ ನಾವು ಮುಖನ ಕ್ಲೆನ್ಸ್ ಮಾಡಬೇಕಾದ್ರೆ ರಾ ಮಿಲ್ಕ್ನ ಯೂಸ್ ಮಾಡಬೇಕಾಗತ್ತೆ ಅಂದರೆ ಹಸಿ ಹಾಲು ಅಂದರೆ ಕಾಯಿಸ್ದೆ ಉಳಿದಂತಹ ಹಸಿ ಹಾಲನ್ನ ನಾವು ತೊಗೋಬೇಕಾಗತ್ತೆ ಇದನ್ನು ನಾವು ಒಂದು ಕಾಟನ್ ಪ್ಯಾಡ್ ಯೂಸ್ ಮಾಡಿಕೊಂಡು ಇದಕ್ಕೆ ನಮಗೆ ಬೇಕಾದರೆ ಒಂದು ಸ್ವಲ್ಪ ಗ್ಲಿಸರಿನ್ ಒಂದು ಮೆಡಿಕಲ್ ಸ್ಟೋರಲ್ಲಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಗ್ಲಿಸರಿನ್ ಅಂತ ಒಂದು ಬಾಟ್ಲು ಸಿಗುತ್ತೆ ಅದನ್ನು ಮನೇಲಿ ತಂದಿಟ್ಕೊಳ್ಳೋದ್ರಿಂದ ತುಂಬ ಉಪಯೋಗ ಇದೆ ಸೊ ಈ ರಾ ಮಿಲ್ಕ್ಗೆ ನಾವು ಗ್ಲಿಸರನ್ನು ಸೇರಿಸಿ ಒಂದು ಚೆನ್ನಾಗಿ ಒಂದು ಮಿಶ್ರಣ ಮಾಡಿಕೊಂಡು ಹತ್ತಿಯ ಸಹಾಯದಿಂದ ಬೆಳಗ್ಗೆ ಎದ್ದು ನಮ್ಮ ಮುಖಕ್ಕೆ ಹಚ್ಚಬೇಕು ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಇದೇ ಕಾಟನ್ನಿಂದ ಮುಖ ಒರೆಸಿದ್ರೆ ನಮ್ಮ ಮುಖ ಎಷ್ಟು ಸಾಫ್ಟಾಗಿ ಮತ್ತು ಬೇಬಿ ಸಾಫ್ಟಾಗಿ ನಮಗೆ ಕಾಣಿಸುತ್ತೆ ಸೊ ಇದು ಡ್ರೈ ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ ಇನ್ನು ನಮಗೆ ಆಯಿಲಿ ಸ್ಕಿನ್ ಇದೆ ನಾನು ಹಾಲನ್ನ ಯೂಸ್ ಮಾಡಿದ್ರೆ ಮತ್ತೆ ಇನ್ನೊಂದಷ್ಟು ನನ್ನ ಮುಖ ಆಯಿಲಿ ಆಗ್ಬೋದು ಅನ್ನೋ ಚಿಂತೆ ಇರೋರಿಗೆ ಆಯ್ಲಿ ಸ್ಕಿನ್ ಇರೋರು ಮೊಸರು ಯೂಸ್ ಮಾಡಬೇಕಾಗತ್ತೆ ಇದೇ ಮೊಸರಿಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ಗ್ಲಿಸ್ರೀನು ಮತ್ತು ಇದಕ್ಕೆ ಸ್ವಲ್ಪ ಹನಿ ಇದಿಷ್ಟನ್ನು ಮಿಶ್ರಣ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನಾವು ಕಾಟನ್ ಪ್ಯಾಡಲ್ಲಿ ಮುಖಕ್ಕೆ ಹಚ್ಕೊಂಡು ಹತ್ತು ನಿಮಿಷ ಬಿಟ್ಟು ಸ್ವಲ್ಪ ಸ್ಕ್ರಬ್ ಮಾಡಿ ತೆಗೆಯೋದ್ರಿಂದ ನಮ್ಮ ಮುಖದಲ್ಲಿ ಇರುವಂತಹ ವೈಟೆಡ್ಸ್ ಬ್ಲ್ಯಾಕೆಟ್ಸ್ ಎಲ್ಲ ನಿಮಗೆ ಕಾಣಿಸ್ಬೋದು ಹತ್ತಿ ಸಹಾಯದಿಂದ ತೆಗೆದಾಗ ನಿಮ್ಮ ಹತ್ತಿಲಿ ಕಾಣಿಸುತ್ತೆ ವೈಟೆಡ್ ಬ್ಲ್ಯಾಕೆಟ್ಸ್ ಅದ್ರ ಜೊತೆಗೆ ಬಂದ್ಬಿಟ್ಟಿರುತ್ತೆ ಸೊ ಇದನ್ನು ನಿಯಮಿತವಾಗಿ ನಾವು ಫಾಲೋ ಮಾಡ್ಕೊಂಡು ಬರ್ತಾ ಹೋಗ್ತಾ ಇದ್ರೆ ಆಯಿಲ್ ಸ್ಕಿನ್ ಕೂಡ ನಾರ್ಮಲ್ ಸ್ಕಿನ್ನಾಗಿ ಕನ್ವರ್ಟ್ ಆಗುತ್ತೆ ಇನ್ನು ಕಾಂಬಿನೇಷನ್ ಸ್ಕಿನ್ ಇರೋರು ಏನು ಮಾಡ್ಬೋದು ಅಂದರೆ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಮುಖ ನೋಡಬೇಕಾಗತ್ತೆ ಒಂದು ಟಿಶ್ಯೂ ಪೇಪರ್ ಸಹಾಯದಿಂದ ಮುಖನ ಒತ್ತಿ ಇಟ್ಕೊಂಡ್ರೆ ನಮ್ಮ ಮುಖದಲ್ಲಿ ಟೀ ಝೋನ್ ಅಂತ ಹೇಳ್ತೀವಿ ಇದು ಇಂಪಾರ್ಟೆಂಟ್ ಝೋನ್ ಅಂದರೆ ಹಣೆ ಭಾಗ ಮತ್ತು ಮೂಗಿನ ಭಾಗ ಇಲ್ಲಿ ನಮಗೆ ಆಯಿಲ್ ಸಿಬಮ್ ಸಿಬಮ್ ಅನ್ನೋದು ಜನ್ರೇಟ್ ಆಗಿರುತ್ತೆ ಅದು ನಮಗೆ ಒಂದು ಟಿಶ್ಯೂ ಪೇಪರಲ್ಲಿ ಕಾಣಿಸುತ್ತೆ ಆಯಿಲಿನೆಸ್ ಆವಾಗ ನಾವು ತಿಳ್ಕೊಬೇಕು ನನ್ನ ಮುಖ ಕಾಂಬಿನೇಷನ್ ಆಯಿಲಿ ಸ್ಕಿನ್ ಆಗಿದೆ ಅಂತ ಅಥವಾ ಕಾಂಬಿನೇಷನ್ ಸ್ಕಿನ್ ಅಂದರೆ ಈ ಕಡೆ ಆಯಿಲಿನೂ ಇರೋಲ್ಲ ಈ ಕಡೆ ಡ್ರೈ ಸ್ಕಿನ್ನೂ ಇರೋದಿಲ್ಲ ಈ ಥರ ಇರೋರಿಗೆ ಏನು ಮಾಡಬೇಕಾಗತ್ತೆ ಇವರು ಐದರ್ ಆಯಿಲಿ ಅಂತ ಅನಿಸಿದಾಗ ರಾ ಮಿಲ್ಕ್ ತೊಗೊಳ್ಬೋದು ಇಲ್ಲ ನನ್ನ ನಂದು ತುಂಬ ಡ್ರೈ ಸ್ಕಿನ್ ಆಗಿದೆ ಅಂದಾಗ ರಾಮ್ ಮಿಲ್ಕ್ ತೊಗೋಬೋದು ಇಲ್ಲ ನನಗೆ ಆಯಿಲಿ ಸ್ಕಿನ್ ಆಗಿದೆ ಅಂತ ಅನಿಸಿದಾಗ ಇವರು ಕರ್ಡ್ ಮುಖ ಕರ್ಡನ್ನ ಯೂಸ್ ಮಾಡಿಕೊಂಡು ಇವರು ಮುಖಕ್ಕೆ ಕ್ಲೆನ್ಸ್ ಮಾಡ್ಕೋಬೋದು ಹಾಗೆ ಇದನ್ನು ನಿಯಮಿತವಾಗಿ ಮಾಡ್ತಾ ಬರ್ತಾ ಇದ್ದರೆ ಕಾಂಬಿನೇಷನ್ ಸ್ಕುನ್ ಸ್ಕಿನ್ ಕೂಡ ನಾರ್ಮಲ್ ಸ್ಕಿನ್ನಾಗಿ ಕನ್ವರ್ಟ್ ಆಗುತ್ತೆ ಇನ್ನು ಸೆನ್ಸ್ಕಿ ಸೆನ್ಸಿಟಿವ್ ಸ್ಕಿನ್ ಇರೋರು ಈ ಹಾಲು ಅಥವಾ ಮೊಸರು ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು ಬಟ್ ಆದಷ್ಟು ಇದಕ್ಕೆ ಮುಖಕ್ಕೆ ಅಂದರೆ ಅಸಿಟಿಕ್ ಅಂಶ ಲೈಕ್ ನಿಂಬೆಹಣ್ಣು ಅಥವಾ ಟೊಮೆಟೊ ಈ ಥರ ಅಸಿಟಿಕ್ ಇರೋ ಅಂಶಗಳನ್ನ ಅವಾಯ್ಡ್ ಮಾಡಿ ಇದರಿಂದ ನಿಮಗೆ ಮುಖದಲ್ಲಿ ರ್ಯಾಷಸ್ ಇನ್ನೂ ಹೆಚ್ಚಾಗತ್ತೆ ಸೊ ಸೆನ್ಸಿಟಿವ್ ಸ್ಕಿನ್ ಇರೋರು ಆದಷ್ಟು ಏನಾದರೂ ಯೂಸ್ ಮಾಡೋಕ್ಕೆ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ ಇನ್ನು ನೆಕ್ಸ್ಟು ಏನು ಹೇಳಿ ಹೇಳಕ್ ಹೊರಟಿದ್ದೀನಿ ಅಂದರೆ ತುಂಬ ಜನ ಹೇಳ್ತಾರೆ ನನಗೆ ವಯಸ್ಸಾಗ್ತಾ ಆಗ್ತಾ ಒಂದು ಮೂವತ್ತು ಮೂವತ್ತೈದು ವರ್ಷ ಆಗ್ತಾ ಆಗ್ತಾ ನನ್ನ ಐಬ್ರೋಗಳು ಇದೆ ನಾನು ಮೊದಲ ಮೊದಲಷ್ಟು ನನಗೆ ತಿಕ್ನೆಸ್ಸೇ ಇಲ್ಲ ತುಂಬ ತಿಕ್ನೆಸ್ ಕಡಿಮೆ ಆಗಿದೆ ಅಂತ ಈ ಥರ ನಿಮಗೆ ತಿಕ್ನೆಸ್ ಬೇಕಂದರೆ ಬಾದಾಮಿ ಮನೆ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಬಾದಾಮಿ ಇದ್ದೇ ಇರತ್ತೆ ಬಾದಾಮಿನ ತಗೊಳ್ಳಿ ಬಾದಾಮಿನ ಒಂದು ಪ್ಲಕ್ಕರ್ ಸಹಾಯದಿಂದ ಗ್ಯಾಸ್ ಒಲೆ ಮೇಲೆ ಸುಟ್ಟು ಅದರಲ್ಲಿ ಬರುವಂಥ ಒಂದು ಏನು ಕಪ್ಪು ಮಸಿ ಇರುತ್ತೆ ಅದನ್ನು ವಿಟಮಿನ್ ಇ ಆಯಿಲ್ ಅಥವಾ ಕ್ಯಾಸ್ಟ್ರಾಲ್ ಆಯಿಲ್ ಅಂದರೆ ಹರಳೆ ಎಣ್ಣೆ ಸಹಾಯದಿಂದ ಚೆನ್ನಾಗಿ ಕಲಸಿ ರಾತ್ರಿ ಹೊತ್ತು ಬಡ್ಸ್ ನಾವು ಇಯರ್ ಬಡ್ಸ್ ಅಂತ ಯೂಸ್ ಮಾಡ್ತೀವಲ್ಲ ಆ ಬಡ್ಸ್ ಸಹಾಯದಿಂದ ಒಂದು ಶೀಶೆ ಒಳಗಡೆ ಹಾಕಿಟ್ಕೊಂಡು ಆ ಬಡ್ಸ್ ಸಹಾಯದಿಂದ ನಮ್ಮ ಐಬ್ರೂಸ್ಗೆ ನಾವು ಹಚ್ತಾ ಬಂದರೆ ಆಟೋಮೆಟಿಕ್ಕಾಗಿ ನಮ್ಮ ಐಬ್ರೂ ಥಿಕ್ನೆಸ್ ಮತ್ತು ಡೆನ್ಸಿಟಿ ಜಾಸ್ತಿ ಹೋಗ್ತಾ ಹೋಗುತ್ತೆ ಮತ್ತೆ ಕೆಲವ್ರು ಹೇಳ್ತಾರೆ ಯಾವಾಗಲೂ ನಾನು ಮಸ್ಕರ ಹಾಕಕ್ಕಾಗಲ್ಲ ನನ್ನ ಐಲ್ಯಾಷೆಸ್ ತುಂಬಾ ಕಡಿಮೆ ಆಗೋಗಿದೆ ಉದ್ರೋಗಿದೆ ಅಂತ ಹೇಳ್ತಾರೆ ಇಂಥವ್ರಿಗೂ ಅಷ್ಟೇನೆ ಇದೇ ಉಪಯೋಗ ಮಾಡ್ಬೋದು ಇಲ್ಲ ಡೈಲಿ ಮಲಗುವಾಗ ಕ್ಯಾಸ್ಟರ್ ಆಯಿಲ್ ಅಥವಾ ವಿಟಮಿನ್ ಇ ಆಯಿಲ್ ಮೊರೆ ಹೋಗ್ಬೋದು ಇದನ್ನು ನಿಯಮಿತವಾಗಿ ಹಚ್ತಾ ಬಂದರೆ ಮತ್ತೆ ವ್ಯಾಸ್ಲಿನ್ ಕೂಡ ಯೂಸ್ ಮಾಡ್ಬೋದು ಇದನ್ನು ನಿಯಮಿತವಾಗಿ ಯೂಸ್ ಮಾಡ್ತಾ ಬಂದರೆ ಆಟೋಮೆಟಿಕ್ಕಾಗಿ ನಿಮಗೆ ತಿಕ್ನೆಸ್ ತಾನಾಗೆ ಕಾಣಿಸುತ್ತೆ ಮತ್ತು ಗ್ರೋತ್ ಕೂಡ ಕಾಣಿಸುತ್ತೆ ಇವಾಗ ನೆಕ್ಸ್ಟ್ ಅಂಶ ನಾನು ಏನ್ ಹೇಳಕ್ ಹೊಟ್ಟಿದೀನಂದ್ರೆ ಇವಾಗ ಮನೆಯಲ್ಲಿ ಕೆಲ್ಸ ಮಾಡೋ ಹೆಂಗಸ್ರು ಅಂದ್ರೆ ಹೋಮ್ ಮೇಕರ್ಸ್ ಅಂತ ನಾವ್ ಹೇಳ್ತೀವಿ ಸ್ಪೆಷಲಿ ಇವರು ದಿನ ಬೆಳಗಾದ್ರೆ ಡಿಟರ್ಜೆಂಟ್ ಆಗಲಿ ಅಥವಾ ಆ್ಯಸಿಡು ಅಥವಾ ಹಾರ್ಪಿಕ್ಕು ಅದು ಇದು ಅಥವಾ ಪಾತ್ರೆ ತೊಳೆಯೋ ಸೋಪು ಅಥವಾ ಇನ್ನೇನಾದ್ರು ಎಕ್ಸ್ಪೋಸ್ ಮಾಡ್ತಾನೆ ಇರ್ತಾರೆ ಹ್ಯಾಂಡ್ಸ್ಗೆ ಸೊ ಇದರಿಂದ ತುಂಬ ಕೈ ಗಡ್ಸಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ನನಗೂ ಬೇಬಿ ಸಾಫ್ಟ್ ಹ್ಯಾಂಡ್ಸ್ ಬೇಕು ನನಗೆ ದಿನ ಬೆಳಗ್ಗೆ ಆದರೆ ಕೆಲಸ ಇರುತ್ತೆ ಆದರೆ ನಾನು ಡೈಲಿ ಕೇರ್ ಮಾಡೋಕ್ಕಾಗಲ್ಲ ಅಂತ ಅಂದವರು ಮನೇಲೆ ಏನು ಮದ್ದು ಮಾಡ್ಕೋಬೋದು ಅಂತ ಹೇಳ್ತಾ ಹೋಗ್ತೀನಿ ಇದಕ್ಕಾಗಿ ನೀವು ಒಂದು ಅರ್ಧ ಗಂಟೆ ಸ್ಪೇರ್ ಮಾಡಿದ್ರೆ ಸಾಕು ವೀಕ್ಲಿ ಒನ್ಸ್ ಇದನ್ನು ಮಾಡ್ತಾ ಹೋದರೆ ಎಂಥ ಗಡ್ಸಾಗಿರೋ ಕೈ ಕೂಡ ಬೇಬಿ ಸಾಫ್ಟ್ ಆಗಿ ಕನ್ವರ್ಟ್ ಆಗುತ್ತೆ ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಒಂದು ದೊಡ್ಡ ಬೌಲ್ ತಗೋಬೇಕಾಗುತ್ತೆ ಈ ಬೌಲ್ಗೆ ಬಿಸಿನೀರನ್ನ ಹಾಕಬೇಕಾಗತ್ತೆ ಅಂದರೆ ನಿಮ್ಮ ಕೈ ಮುಳುಗಿಸೋ ಅಷ್ಟು ಎಷ್ಟು ನೀವು ಬಿಸಿ ತಡಿತೀರಾ ಅಷ್ಟು ಬಿಸಿ ನೀರು ಇದಕ್ಕೆ ಒಂದು ಹಿಡಿ ಕಲ್ಲು ಉಪ್ಪು ಮತ್ತು ನಾನು ಹಳೆ ಎಪಿಸೋಡಲ್ಲೇ ಹೇಳಿದ್ದೆ ಈ ಫಿಟ್ಕರಿ ಅಂತ ಸಿಗುತ್ತೆ ಈ ಗ್ರಂಥಿಕೆ ಅಂಗಡಿಯಲ್ಲೂ ಸಿಗುತ್ತೆ ಇಲ್ಲ ಸೂಪರ್ ಮಾರ್ಕೆಟ್ ಅಮೆಝಾನ್ ಎಲ್ಲ ಕಡೆ ಸಿಗುತ್ತೆ ಇದನ್ನು ನೀವು ತಗೊಂಬಂದು ಒಂದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ ಈ ಪುಡಿ ಮಾಡಿದಂಥ ಒಂದು ಮಿಶ್ರಣ ಅಂದರೆ ಒಂದು ಕಾಲ್ ಟೀ ಸ್ಪೂನು ಈ ನೀರೊಳಗಡೆ ಹಾಕಬೇಕಾಗತ್ತೆ ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಮತ್ತು ಈಣೋ ಇದು ಇಷ್ಟನ್ನು ಹಾಕಿ ನಿಮ್ಮ ಕೈಯನ್ನು ಅದ್ದು ಇಟ್ಕೊಳ್ಬೇಕಾಗತ್ತೆ ಒಂದು ಹತ್ತು ನಿಮಿಷ ಮತ್ತು ಕೆಲವ್ರು ಹೇಳ್ತಾರೆ ಮೇಡಮ್ ನನಗೆ ಕೈಯೆಲ್ಲ ಉಗ್ರಲ್ಲ ಡಿಸ್ಕಲರೇಷನ್ ಆಗಿ ಹೋಗಿದೆ ದಿನ ತರಕಾರಿ ಹೆಚ್ತೀವಿ ಆ ಕೆಲಸ ಮಾಡ್ತೀವಿ ಕೆಲಸ ಮಾಡ್ತೀವಿ ಅಂತ ಈ ಥರ ಇರೋರು ಕೈ ಅದಕ್ಕೆ ಅದ್ದಿ ಇಟ್ಕೊಳೋಕೆ ಮುಂಚೆ ಸ್ವಲ್ಪ ಟೂತ್ ಟೂತ್ಪೇಸ್ಟ್ಗೆ ನಿಂಬೆಹಣ್ಣು ಮತ್ತು ಈನೋ ಪೌಡರನ್ನ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಉಗ್ರ ಮೇಲೆ ಹತ್ತು ನಿಮಿಷ ಬಿಡಬೇಕಾಗತ್ತೆ ಆಮೇಲೆ ನೀವು ನೀರೊಳಗಡೆ ಕೈ ಹದ್ದು ಇಟ್ಕೊಂಡ್ರೆ ಎಂಥ ಡಿಸ್ಕಲರೇಷನ್ ಆಗಿರೋ ಉಗುರುಗಳು ಕೂಡ ಒಳ್ಳೆ ಕಲರ್ ಅಂದರೆ ನಿಮ್ಮ ಮುಂಚೆ ಯಾವ ಕಲರ್ ಇತ್ತೋ ಆ ಕಲರ್ ಬರುತ್ತೆ ಸೊ ಇದನ್ನು ನೀವು ಕೈ ಅದ್ದು ಇಟ್ಕೊಂಡಾಗ ನಿಮ್ಮ ಕೈಯಲ್ಲಿರುವ ಡೆಡ್ ಸೆಲ್ಸ್ ಮತ್ತು ಏನು ಈ ಗೆಡ್ಸ್ತಾನೆ ಅನ್ನೋದು ಇರುತ್ತೆ ಅದು ಡೆಡ್ ಸೆಲ್ಸ್ ಎಲ್ಲ ಹೋಗಿ ನಿಮ್ಮ ಕೈ ಸಾಫ್ಟ್ ಆಗುತ್ತೆ ನೆಕ್ಸ್ಟ್ ನಾವು ಒಂದು ಸ್ಕ್ರಬ್ನ ರೆಡಿ ಮಾಡ್ಕೊಳ್ಳೋಣ ಇದಕ್ಕೆ ನಿಮ್ಮ ಮನೆ ಅಡುಗೆ ಮನೇಲಿರುವಂಥ ಸಕ್ಕರೆ ಸಾಕು ಒಂದು ಎರಡು ಸ್ಪೂನ್ ಸಕ್ಕರೆ ತೊಗೊಳ್ಳಿ ಅದಕ್ಕೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಇದನ್ನಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಾಫಿ ಪೌಡರ್ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ಕ್ರಬ್ ರೆಡಿ ಮಾಡಿಕೊಂಡು ಈ ಕೈ ನಕ್ಕಲ್ಸ್ ಅಂತ ಏನು ಹೇಳ್ತೀವಿ ಕೆಲವರಿಗೆಲ್ಲ ಕೈ ಒಂದು ಕಲರ್ ಇದ್ರೆ ಈ ನೆಕ್ಕಲ್ಸ್ ಅಂತ ಹೇಳ್ತೀವಿ ನಕಲ್ಸ್ ಎಲ್ಲ ಡಿಸ್ಕಲರೇಷನ್ ಆಗಿರುತ್ತೆ ಸೊ ಈ ನಿಂಬೆಣ್ಣು ಸಿಪ್ಪೆ ಸಹಾಯದಿಂದ ಹಿಂಡಿರ್ತೀರಲ್ಲ ನಿಂಬೆಹಣ್ಣು ಹಿಂಡಿ ಹಿಂಡಿರೋ ನಿಂಬೆಹಣ್ಣು ಸಹಾಯದಿಂದ ಈ ನಕ್ಕಲ್ಸ್ ಮೇಲೆ ಸರ್ಕ್ಯುಲರ್ ಮೋಷನಲ್ಲಿ ಉಚ್ತಾ ಬರಬೇಕು ಈ ಕೈಯಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ಯಾವ ನೀವು ಹುಚ್ತೀರಾ ಈ ಕಲ್ ಡಿಸ್ಕಲರೇಷನ್ ಅಲ್ಲ ಹೋಗಿ ನಿಮಗೆ ಕಲರ್ ಬರುತ್ತೆ ಸೊ ಇದನ್ನು ಒಂದು ಹತ್ತು ನಿಮಿಷ ಮಾಡಿ ಮತ್ತೆ ಅದೇ ನೀರಲ್ಲಿ ಕೈ ತೊಳ್ಕೊಳ್ಳಿ ಮತ್ತು ಇವಾಗ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಇದಕ್ಕೆ ನಮಗೆ ಬೇಕಾಗಿರೋದು ಬೇಸನ್ ಒಂದು ಸ್ಪೂನ್ ಬೇಸನ್ ತೊಗೊಳ್ಳಿ ಮತ್ತು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಇದಕ್ಕೆ ನಿಂಬೆಹಣ್ಣು ಟೊಮೆಟೊ ರಸ ಮತ್ತು ಪೊಟ್ಯಾಟೊ ಜ್ಯೂಸು ಮತ್ತು ಇದನ್ನು ರೋಸ್ ವಾಟರ್ ಅಥವಾ ಕರ್ಡ್ ಸಹಾಯದಿಂದ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನು ಕೈಗೆ ಪ್ಯಾಕ್ ಥರ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಬಿಡಿ ಮತ್ತೆ ಹತ್ತು ನಿಮಿಷ ಬಿಟ್ಟು ಇದು ಮೇಲೆ ಮತ್ತೆ ನೀರಲ್ಲಿ ಬೆಚ್ಚಿಗಿರೋ ನೀರಲ್ಲಿ ಅದ್ದಿ ತೊಳೆದು ಇವಾಗ ನಾನು ಹೇಳುವಂಥ ಇನ್ನೊಂದು ಪ್ಯಾಕ್ ಅಂದರೆ ಒಂದು ಮಿಶ್ರಣವನ್ನು ನೀವು ರೆಡಿ ಮಾಡ್ಕೋಬೇಕಾಗುತ್ತೆ ಎಲ್ಲರ ಮೇಲೆ ಆಲೋವೆರಾ ಜೆಲ್ ಇದ್ದೇ ಇರುತ್ತೆ ಇದು ನ್ಯಾಚುರಲ್ ಆಗಿ ನಿಮ್ಮನೇಲಿ ಪ್ಲ್ಯಾಂಟ್ ಇದ್ದರೂ ಸರಿಯೇ ಇಲ್ಲ ಜೆಲ್ ಇದ್ರೂ ಸರಿಯೇ ಆಲೋವೆರಾ ಜೆಲ್ಗೆ ಸ್ವಲ್ಪ ವಿಟಮಿನ್ ಎ ಆಯಿಲು ರೋಸ್ ವಾಟರ್ ಇದಿಷ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಪ್ಯಾಕ್ ಥರ ಹಚ್ಚಿ ನಿಮ್ಮ ಮನೇಲಿ ಗ್ಲೌಸ್ ಇದ್ದೇ ಇರತ್ತೆ ಯೂಸ್ ಆ್ಯಂಡ್ ಥ್ರೋ ಗ್ಲೌಸ್ ಇದನ್ನು ಹಾಕ್ಬಿಟ್ಟು ನೀವು ಮಲ್ಕೊಳ್ಳುವಾಗಲಾದರೂ ಸರಿ ಇಲ್ಲ ನೀವು ರೆಸ್ಟಿಂಗ್ ಟೈಮಲ್ಲಾದರೂ ಸರಿ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕೈ ತೆಗೆದು ಮಾಮೂಲಿ ಬಟ್ಟೆ ಯಾವುದ್ರಲ್ಲಾದರೂ ಒರೆಸ್ಕೊಂಡು ನೋಡಿ ನಿಮ್ಮ ಕೈ ಎಷ್ಟು ಬೇಬಿ ಸಾಫ್ಟಾಗಿ ಕಾಣಿಸತ್ತೆ ಅಂತ